ಶುಭೋದಯದೊಂದಿಗೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ, welcome to VVSM Academy. This is Vision Village School Master Academy. ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಗೆ ನಿಮ್ಮನ್ನು ಆತ್ಮೀಯತೆಯಿಂದ ಸ್ವಾಗತಿಸ್ತಾ ಇದ್ದೇನೆ. ನಾನು Veerabhadraiah Demaiah, staying in Kalyana Nagar, Bengaluru. ನಮ್ಮ ಉದ್ದೇಶ, ದೃಷ್ಟಿಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆಯ ಉದ್ದೇಶ, ಕಲೆ ಮತ್ತು ವಿಜ್ಞಾನ ಶಾಲೆಯ ಉದ್ದೇಶ, Veerabhadraiah Demaiah Gopanahalli ಇವರ ಉದ್ದೇಶ ಏನಪ್ಪ ಅಂದರೆ, ಸಮಗ್ರ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತೇಜನ ಕೊಡೋದು. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಅಂದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್. ಅದರಲ್ಲೂ ನಾವು ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಗಳಲ್ಲಿ ನಿಮಗೆ ವಿಶೇಷವಾದ ತರಬೇತಿಯನ್ನು, ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಇಲಾಖೆಯಲ್ಲಿ ಹಿರಿಯ ತಾಂತ್ರಿಕ ಸಹಾಯಕನಾಗಿ, ವಿಜ್ಞಾನಿಯಾಗಿ, ಭೂ ರಸಾಯನ ವಿಜ್ಞಾನಿಯಾಗಿ, ಅನಂತರ ಮರೈನ್ ಸೈಂಟಿಸ್ಟ್, ಸಮುದ್ರ ಸ್ಕಂಧದಲ್ಲಿ ಕೆಲಸ ಮಾಡಿದ ಅನುಭವಗಳಲ್ಲಿ ನಮ್ಮ ಕರ್ನಾಟಕದ ಗ್ರಾಮೀಣ ಮಕ್ಕಳಿಗೆ ಒಂದು ತರಬೇತಿಯನ್ನು, ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಉತ್ಸುಕನಾಗಿದ್ದೇನೆ ಸ್ನೇಹಿತರೆ. Certainly, science and technology is a crucial topic for UPSC Civil Services examination. Let us delve into some key areas: nuclear technology, benefits of nuclear technology, components of nuclear power plants, India's three-stage nuclear program, evolution of India's nuclear policy.
ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೋಧಿಸೋಣ. ಪರಮಾಣು ತಂತ್ರಜ್ಞಾನ, ಪರಮಾಣು ಶಕ್ತಿಯ ಪ್ರಯೋಜನಗಳು, ಪರಮಾಣು ವಿದ್ಯುತ್ ಸ್ಥಾವರಗಳು, ಘಟಕಗಳು, ಭಾರತದ ಮೂರು ಹಂತದ ಪರಮಾಣು ಕಾರ್ಯಕ್ರಮ, ಭಾರತದ ಪರಮಾಣು ನೀತಿಯ ವಿಕಾಸ ಇನ್ನು ಮುಂತಾದವುಗಳನ್ನು ನಾವು ಪರೀಕ್ಷೆಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಿಳಿದುಕೊಳ್ಳೋಣ. Science and technology continues. Defense technology like integrated guided missile development program, India's nuclear triad, ship biographies, example INS Vikrant, INS Vikramaditya, anti-ballistic missile defense systems. ನೋಡಿ, ಡಿಫೆನ್ಸ್ ಸಿಸ್ಟಮ್ಗಳಲ್ಲಿ ನಾವು ಕೆಲವು ಪ್ರಮುಖ ಕ್ಷೇತ್ರಗಳನ್ನು ಪರಿಶೀಲಿಸಿದಾಗ ರಕ್ಷಣಾ ತಂತ್ರಜ್ಞಾನ, ಸಮಗ್ರ ಮಾರ್ಗದರ್ಶಿನಿ, ಕ್ಷಿಪಣಿ ಅಭಿವೃದ್ಧಿ ಕಾರ್ಯಕ್ರಮ, ಭಾರತದ ಪರಮಾಣು ತ್ರಿಕೋನ ಅಂದ್ರೇನು, ಹಡಗಿನ ಜೀವನ ಚರಿತ್ರೆಗಳು, ಉದಾಹರಣೆಗೆ INS Vikrant, INS Vikramaditya, ballistic ವಿರೋಧಿ ಕ್ಷಿಪಣಿ ಮತ್ತು ರಕ್ಷಣಾ ವ್ಯವಸ್ಥೆಗಳು. ಹಾಗೆಯೇ communication and IT technology, digital signature certificates, encryption and new IT rules, concepts like quantum cryptography, cryptocurrency and blockchain technology, generations of cellular networks, 1G, 2G, 3G, 4G, ಅದು ಸಾಲದು ಅಂತ ಇವಾಗ 5G. ಸಂವಹನ ಮತ್ತು IT ತಂತ್ರಜ್ಞಾನ, ಡಿಜಿಟಲ್ ಸಹಿ ಪ್ರಮಾಣಪತ್ರಗಳು, ಗೂಢ ಲಿಪೀಕರಣ ಮತ್ತು ಹೊಸ IT ನಿಯಮಗಳು, ಕ್ವಾಂಟಮ್ ಕ್ರಿಪ್ಟೋಗ್ರಫಿ, ಕ್ರಿಪ್ಟೋ ಕರೆನ್ಸಿ ಅಂದ್ರೇನು ಮತ್ತು ಬ್ಲಾಕ್ ಚೈನ್ ತಂತ್ರಜ್ಞಾನದಂತಹ ಪರಿಕಲ್ಪನೆಗಳನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಸೆಲ್ಯುಲಾರ್ ನೆಟ್ವರ್ಕ್ಗಳ ತಲೆಮಾರುಗಳು, ಉದಾಹರಣೆಗೆ 1Gನಿಂದ 2G, 3G, 4G, ಅದೂ ಸಾಲದು ಅಂತ ಈಗ 5G ಸಂವಹನ ಮತ್ತು IT ತಂತ್ರಜ್ಞಾನದಲ್ಲಿ ನಡೀತಾ ಇದೆ ಸ್ನೇಹಿತರೆ. Nanotechnology, basics, types and applications, examples like carbon nanotubes and graphene, And robotics and artificial intelligence, laws of robotics, applications and challenges, role of artificial intelligence and robotics in pandemics. Remember, the questions related to science and technology appear in both preliminary examinations, General Science Paper 1 and Mains General Science Paper 2 and 3. So grasp the fundamentals and stay updated to face the competitive examinations like unique examinations in India like Indian Administrative Service, Karnataka Administrative Service and other states competitive examination for to attain your goals. Nano ತಂತ್ರಜ್ಞಾನ, ಮೂಲಭೂತ ಅಂಶಗಳು, ಪ್ರಕಾರಗಳು ಮತ್ತು ಅನ್ವಯಗಳು, ಕಾರ್ಬನ್ ನ್ಯಾನೋಟ್ಯೂಬ್ಗಳು ಮತ್ತು ಗ್ರಾಫಿನ್ನಂತಹ ಉದಾಹರಣೆಗಳು, ರೋಬೋಟಿಕ್ಸ್ ಮತ್ತು ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ, ರೋಬೋಟಿಕ್ಸ್ ನಿಯಮಗಳು, ಅನ್ವಯಗಳು ಮತ್ತು ಸವಾಲುಗಳು. ಆನಂತರ ಸಾಂಕ್ರಾಮಿಕ ರೋಗಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು AI robotics ಪಾತ್ರ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ನೆನಪಿಡಿ ಸ್ನೇಹಿತರೆ, ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಎರಡರಲ್ಲೂ ಕಾಣಿಸಿಕೊಳ್ಳುತ್ತವೆ, ಪ್ರಿಲಿಮಿನರಿ GS ಪೇಪರ್ನಲ್ಲಿ ಮತ್ತು ಮೇನ್ಸ್ನಲ್ಲಿ. ಸೊ ಪ್ರಿಲಿಮ್ಸ್ GS paper 1 ಮತ್ತು ಮುಖ್ಯ ಪರೀಕ್ಷೆ GS paper 3. ಅದರಿಂದ ಮೂಲಭೂತ ಅಂಶಗಳನ್ನು ಗ್ರಹಿಸಿ ಮತ್ತು ನವೀಕರಿಸಿ ನಮಗೆ ನಾವು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೀವಿ. ನೀವು ಇದರ ಬಗ್ಗೆ ವಿಶೇಷವಾಗಿ BVSM ಅಕಾಡೆಮಿಗೆ ಲಾಗನಾಗಿ ವಿಷಯವನ್ನು ತಿಳಿದುಕೊಳ್ಳಿ. ಜ್ಞಾನ ಜ್ಞಾನ ಈ ಜ್ಞಾನ ದೇಗುಲಕ್ಕೆ ದೃಷ್ಟಿ ಗ್ರಾಮ ಶಿಕ್ಷಕ ಶೈಕ್ಷಣಿಕ ಶಾಲೆ, ಕಲೆ ಮತ್ತು ವಿಜ್ಞಾನ ಶಾಲೆ, Veerabhadraiah Demaiah ಗೋಪನಹಳ್ಳಿ ಇವರಿಂದ ವಿಶೇಷ ಮಾಹಿತಿಗಳನ್ನು ನೀವು ಪಡೆಯಬಹುದು. ನಿಮ್ಮ ಜ್ಞಾನವನ್ನು ಇಂಪ್ರೂವ್ ಮಾಡ್ಕೋಬೋದು, ತಿಳ್ಕೊಬೋದು. ನಹಿ ಜ್ಞಾನೇನ ಸದೃಶಂ. ಜ್ಞಾನ ಬೇಕಾಗುತ್ತೆ. ಜ್ಞಾನದ ಜೊತೆಗೆ ಸುಜ್ಞಾನ ಇದ್ದರೆ ಅಜ್ಞಾನವನ್ನು ನಾವು ಓಡಿಸ್ಬೋದು ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಬೆಳಗ್ಗೆ ಇದೇ ಸಮಯಕ್ಕೆ ಭೇಟಿಯಾಗೋಣ. ನಮಸ್ಕಾರ, ಮತ್ತೊಮ್ಮೆ ಭೇಟಿಯಾಗೋಣ. Thank you.